ಎಲ್ರಿಗೂ ನಮಸ್ಕಾರ. 4689 ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನು ಮಾಡೋದ್ರ ಸಂಬಂಧ ಈಗಾಗಲೇ ಸ್ಟೇಟ್ ಗೌರ್ಮೆಂಟ್ ಏನು ಮಾಡಿದೆ, ಒಂದು ಮಹತ್ವದ ಆದೇಶವನ್ನು ಬಿಡುಗಡೆ ಮಾಡಿದೆ. ಸೊ ಆ ಆದೇಶದ ಪ್ರತಿಯಲ್ಲಿ ಏನೆಲ್ಲ ಅಂಶಗಳು ಅಡಕವಾಗಿವೆ ಎಲ್ಲವನ್ನ ಈ ವಿಡಿಯೋ ಮುಖಾಂತರವಾಗಿ ನಾನು ಪರಿಪೂರ್ಣವಾಗಿ ಹೇಳ್ತೀನಿ. ಸುಮಾರು ಒಂದು 10 ನಿಮಿಷ ಆಗ್ಬೋದು ಅಂದ್ಕೊಂಡಿದ್ದೀನಿ ವಿಡಿಯೋ ಲೆಂತ್ ಇದು. ಸೊ ಎಲ್ಲವನ್ನು ನೋಡಿ, ಅಂದರೆ ಆದೇಶದಲ್ಲಿ ಏನು ಬಿಟ್ಟಿದ್ದಾರೆ ಸ್ಟೇಟ್ ಗೌರ್ಮೆಂಟು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಸುಮಾರು 4683 ಹುದ್ದೆಗಳಿಗೆ ಅದೆಲ್ಲವನ್ನು ಹೇಳ್ಬಿಡ್ತೀನಿ ನಾನು. And you should watch this video till end. So let's begins from the very first paragraph. ನೋಡಿ, ಒಂದು ಕಡೆಯಿಂದ ಇಲ್ಲಿ ನೋಡೋ ಪ್ರಯತ್ನ ಮಾಡೋಣ. 2024 ಮತ್ತು 25ನೇ ಶೈಕ್ಷಣಿಕ ಸಾಲಿನಲ್ಲಿ, ಅಂದರೆ ಪ್ರೆಸೆಂಟ್ ಇಯರು, ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ, ನೋಡಿ ಯಾವುದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಂದರೆ PU college ಬರುತ್ತೆ, ಅಲ್ಲಿ ಕಲಿತಿರ್ತಕ್ಕಂಥ ಉಪನ್ಯಾಸಕರುಗಳ ಹುದ್ದೆಗಳಿಗೆ ಅತಿಥಿ ಉಪನ್ಯಾಸಕರ ನೇಮಕ ಮಾಡಿಕೊಳ್ಳುವ ಬಗ್ಗೆ ರಾಜ್ಯ ಸರ್ಕಾರ ಮಹತ್ವದ ಆದೇಶವನ್ನು ಹೊರಡಿಸಿದೆ. ಅದೊಂದು ಆದೇಶದ ಕಾಪಿ ನಮ್ಮ ಹತ್ರ ಇದೆ. ಈಗ ಈ ವಿಡಿಯೋ ಎಂಡ್ ಆದಮೇಲೆ ನಮ್ಮ ಟೆಲಿಗ್ರಾಮ್ನಲ್ಲಿ ನಾನು ಶೇರ್ ಮಾಡ್ತೀನಿ ಇದನ್ನು. ಸೊ ಹಾಗೆ ಮುಂದುವರೆದಂತೆ ಸರ್ಕಾರದ ಆದೇಶದಲ್ಲಿ 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಉಪನ್ಯಾಸಕರ ಹುದ್ದೆಗಳು ಬಡ್ತಿ ಮತ್ತು ವಯೋನಿವೃತ್ತಿ ಅಂತ ನಿಧನ, ಹೀಗೆ ಇತರೆ ಕಾರಣಗಳಿಂದ ತೆರವಾಗಬಹುದಾದ ಉಪನ್ಯಾಸಕರ ಹುದ್ದೆಗಳು ಹಾಗೂ ಹೊಸ ಸಂಯೋಜನೆಗಳಿಗೆ, ನೋಡಿ ಈ ಪ್ಯಾರಾಗ್ರಾಫಲ್ಲಿದೆ, ಹೊಸ ಸಂಯೋಜನೆಗಳಿಗೆ ಹುದ್ದೆ ಮಂಜೂರಾಗದ ವಿಷಯಗಳಿಗೆ ನೇಮಕ ಮಾಡಿಕೊಳ್ಳಬೇಕಾದ ಅತಿಥಿ ಉಪನ್ಯಾಸಕರು ಒಟ್ಟು ಎಷ್ಟು 4689 ಉಪನ್ಯಾಸಕರ ಹುದ್ದೆಗಳಿಗೆ ಮಾಸಿಕರು ಅಂದರೆ ಎವ್ರಿ ಮಂತ್ ಎಷ್ಟು 12,000. ಈಗ ನಿಮಗೆ ಪ್ರೈಮರಿ ಗೆಸ್ಟ್ ಟೀಚರ್ಸ್ಗೆ 10 ಇದೆ, ಹೈಸ್ಕೂಲ್ ಗೆಸ್ಟ್ ಟೀಚರ್ಸ್ಗೆ 10.5 ಇದೆ, ಈಗ PU guest ಟೀಚರ್ಸ್ಗೆ 12,000 ಅವರು ಈಗ ಫಿಕ್ಸ್ ಮಾಡಿರುವಂಥದ್ದು ಈ ಪ್ರೆಸೆಂಟ್ ಇಯರಲ್ಲಿ. 12,000 ಮಾತ್ರ ಗೌರವಧನದ ಆಧಾರದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಮಾಡಿಕೊಳ್ಳುವ ಆದೇಶಿಸಲಾಗಿದ್ದು, ಮಾರ್ಚ್ 2025ರ ಅಂತ್ಯಕ್ಕೆ ಖಾಲಿಯಾಗುವ ಹುದ್ದೆಗಳಿಗೆ ಕಾರ್ಯಭಾರ ಕಡಿಮೆ ಇರುವ ವಿವಿಧ ವಿಷಯಗಳ ಉಪನ್ಯಾಸಕರುಗಳನ್ನು ಸರಿದೂಗಿಸಿದ ನಂತರ ಲಭ್ಯವಾಗುವ ಹುದ್ದೆಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಲು ಅನುಮತಿಸಿದೆ ಅಂತಿದೆ. ಈಗ ನಿಮಗೆಲ್ಲ ಗೊತ್ತೇ ಇದೆ. ಈಗ I think ನಿಧನ ಒಂದಾಗ್ಬೋದು ಅಥವಾ ನಿವೃತ್ತಿ ಪಡ್ಕೊಳ್ಬೋದು, ಇನ್ಯಾವುದೋ ಬೇರೆ ಬೇರೆ ರೀಸನ್ಸ್ಗೆ ಅದು ಕಾಲಕಾಲಕ್ಕೆ ಈ ಪದವಿ ಪೂರ್ವ ಕಾಲೇಜುಗಳಲ್ಲಿ ಉಪನ್ಯಾಸಕರ ಹುದ್ದೆಗಳು ಅದು ಇದ್ದೇ ಇರ್ತದೆ. ಹಾಗಾಗಿ ರಿಕ್ರೂಟ್ಮೆಂಟ್ ಮಾಡೋ ತನಕ ಅವುಗಳೆಲ್ಲವನ್ನು ಭರ್ತಿ ಮಾಡಬೇಕು ಅಂದರೆ ಬೇರೆ ದಾರಿ ಇರಲ್ಲ. ಅತಿಥಿ ಉಪನ್ಯಾಸಕರನ್ನೇ ಅವರು ಇಲ್ಲಿ I think call for ಮಾಡಿ ವರ್ಕ್ ಮಾಡಿಸ್ಬೇಕಾಗತ್ತೆ. ಸೊ ನೆಕ್ಸ್ಟು, ಈ ಒಂದು ಪ್ಯಾರಾಗ್ರಾಫಲ್ಲಿ ಇಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ವಿವಿಧ ವಿಷಯಗಳ ಉಪನ್ಯಾಸಕರ ಹುದ್ದೆಗಳನ್ನು ಕಡಿಮೆ ಕಾರ್ಯಭಾರವಿರುವ ವಿಷಯಗಳ ಉಪನ್ಯಾಸಕರುಗಳಿಂದ, ಕಡಿಮೆ ಕಾರ್ಯಭಾರ ಯಾರಿಗಿರುತ್ತೆ ಆ ಉಪನ್ಯಾಸಕರ ಹುದ್ದೆಗಳನ್ನು ಕಡಿಮೆ ಕಾರ್ಯಭಾರ ಇರತಕ್ಕಂಥ ವಿಷಯಗಳ ಉಪನ್ಯಾಸಕರುಗಳಿಂದ ಏನು ಮಾಡಬೇಕು, ಸರಿದೂಗಿಸಿದ ನಂತರ ಉಳಿದ ಹುದ್ದೆಗಳಿಗೆ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಬೇಕಾದ ಸಂಖ್ಯೆ ಮತ್ತು ಸಂಯೋಜನೆಯನ್ನು ಮಂಜೂರು ಮಾಡಿ ಹುದ್ದೆ ಮಂಜೂರು ಮಾಡದ ವಿಷಯಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳಬೇಕಾದ ಸಂಖ್ಯೆಯನ್ನು ಹಾಗೂ ನೇಮಕ ಮಾಡಿಕೊಳ್ಳಬೇಕಾದ ಒಟ್ಟು ಅತಿಥಿ ಉಪನ್ಯಾಸಕರ ಸಂಖ್ಯೆ ಮಾಹಿತಿಯನ್ನು ಒದಗಿಸುವಂತೆ ಉಲ್ಲೇಖ 2ರಲ್ಲಿ ಜಿಲ್ಲಾ ಉಪನಿರ್ದೇಶಕರುಗಳಿಂದ ಕೋರಲಾಗಿತ್ತು ಅಂತಿದೆ. ಈಗ ಏನು ಮಾಡಿದರೆ ಅದರಂತೆ ಉಲ್ಲೇಖ 3ರ ಪತ್ರಗಳಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಉಪನಿರ್ದೇಶಕರುಗಳು ಈ ಮಾಹಿತಿಯನ್ನು ಒದಗಿಸ್ತಾ ಅಂದರೆ ಪ್ರೊವೈಡ್ ಮಾಡಿದಾರೆ ಅಂತ ಅರ್ಥ. ಈಗ ಅಂದರೆ ಫಸ್ಟು ಅಲ್ಲಿ ಸಬ್ಜೆಕ್ಟ್ ಏನಿದೆ ಅದು ಉಪನ್ಯಾಸಕರಿಗೆ ಆ ಕಾರ್ಯಭಾರಕ್ಕೆ ಅನುಗುಣವಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅದಾದಮೇಲೆ ನಂತರದಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಅವರು ಈಗ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ. ಅಂದರೆ ಒಂದು ಮಹತ್ವದ ಆದೇಶವನ್ನು ಬಿಡುಗಡೆ ಮಾಡೋದು. ಸೊ ಎಲ್ಲವನ್ನ ಹಂಚಿ ಉಳ್ಕೊಂಡಂಥ ಖಾಲಿ ಹುದ್ದೆಗಳು ಸುಮಾರು 4000ಕ್ಕೂ ಹೆಚ್ಚು ಹುದ್ದೆಗಳಿದೆ. ಈಗ ಅದನ್ನು ಭರ್ತಿ ಮಾಡಲಿಕ್ಕೆ ಅತಿಥಿ ಉಪನ್ಯಾಸಕರನ್ನು ಕರೀತಾ ಇರೋದು ಈಗ ಅವರು. ಸೊ ಮುಂದುವರೆದಂತೆ ನೋಡಿ, ಇಲ್ಲೂ ಕೂಡ ಒಂದಷ್ಟಿದೆ. ಆ್ಯಂಡ್ here we go. ಗೌರವಧನ ಪಾವತಿಗಾಗಿ ಒದಗಿಸಿರುವ ಅನುದಾನದಿಂದ, ಅಂದರೆ ಈಗ ಏನು ಗೌರವಧನ ಬಿಡುಗಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಸೊ ಅದರ ಒಂದು ಅನುದಾನದಿಂದ ಭರಿಸುವುದು ಅಂತ. ಅಂದರೆ ಸಂಬಳನ ಆ ಮುಖಾಂತರ ಕೊಡಬೇಕು ಅವರಿಗೆ ಎವ್ರಿ ಮಂತು 12,000. ಈಗ ಸರ್ಕಾರದಿಂದ ಅನುಮತಿ ನೀಡಲಾಗಿರತಕ್ಕಂಥ ಸಂಖ್ಯೆಗೆ ಅನುಗುಣವಾಗಿ ಮಾತ್ರ ನೇಮಕ ಮಾಡಿಕೊಳ್ಳತಕ್ಕದ್ದು, ಹೆಚ್ಚುವರಿ ನೇಮಕಾತಿಗೆ ಯಾವುದೇ ಪ್ರಸ್ತಾವನೆ ಸಲ್ಲಿಸತಕ್ಕದ್ದಲ್ಲ ಎಂದು ಈ ಮೂಲಕ ತಿಳಿಸಿದೆ. ಅಂದರೆ ಎಷ್ಟು ನಂಬರ್ ಹೇಳಿದ್ದಾರೆ ಈಗ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಗೆಸ್ಟ್ ಲೆಕ್ಚರರ್ಸನ್ನು ಅಷ್ಟು ಮಾತ್ರ ತಗೊಳ್ಳಿ ಅಂತ ಹೇಳಿದ್ದಾರೆ. ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳುವಾಗ ಈ ಕೆಳಕಂಡ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನೇಮಕ ಮಾಡಿಕೊಳ್ಳಲು ಸೂಚಿಸಿದೆ. ನಿಮಗೆಲ್ಲ ಗೊತ್ತೇ ಇದೆಯಲ್ಲ, ಯಾರಾದರೂ ರಿಕ್ರೂಟ್ಮೆಂಟಲ್ಲಿ ಬಂತು ಅಂದರೆ ಅದು ಆಟೋಮೆಟಿಕ್ ಆ ಹುದ್ದೆ ಸೊ ಬಿಡಬೇಕಾಗುತ್ತೆ. ಸೊ ಗೆಸ್ಟ್ ಟೀಚರ್ಸ್ ಕಥೆನೂ ಅದೇ ಅಲ್ವಾ, ಯಾರು ಟ್ರಾನ್ಸ್ಫರಲ್ಲಿ ಬಂದರೆ ಅಥವಾ ರಿಕ್ರೂಟ್ಮೆಂಟಲ್ಲಿ ಬಂದರೆ ಆ ಹುದ್ದೆಯನ್ನು ಬಿಡಬೇಕಾಗುತ್ತೆ ಅಷ್ಟೇ. ಇಲ್ಲೂ ಕೂಡ ಒಂದಷ್ಟು ಆ ರೀತಿಯಾದಂಥ ಪಾಯಿಂಟ್ಸ್ ಇರುತ್ತೆ. ಮತ್ತು ಒಂದಷ್ಟು ಇಲ್ಲಿ ಕ್ವಾಲಿಫಿಕೇಷನ್ ಮೆನ್ಷನ್ ಮಾಡಿದರೆ ಅತಿಥಿ ಉಪನ್ಯಾಸಕರು ನೇಮಕಾತಿ ಮಾಡ್ಕೊಳ್ಬೇಕಾದ್ರೆ ಅಲ್ಲಿ ಏನೇನು ಬೇಕಾಗುತ್ತೆ ಅಂತ. ಸೊ ನೆಕ್ಸ್ಟು ನೋಡಿ, ಇಲ್ಲಿ ಹೇಳಿದಾರೆ ಇಲ್ಲಿ ಒನ್ ಬೈ ಒನ್ನು. ನೋಡಿ, ಮೊದಲನೇ ಪಾಯಿಂಟು, ಸ್ನಾತಕೋತ್ತರ ಪದವಿಯಲ್ಲಿ ಕನಿಷ್ಠ 55% ಅಂಕಗಳನ್ನು ಪಡೆದುಕೊಂಡ ಅಭ್ಯರ್ಥಿಗಳನ್ನು ಅತಿಥಿ ಉಪನ್ಯಾಸಕರಾಗಿ ನೇಮಕ ಮಾಡಿಕೊಳ್ಳೋದು. ಅಂದರೆ 55% ಸ್ಕೋರ್ ಮಾಡಿರಬೇಕು MA ಅಂಥವ್ರನ್ನ ಆಯ್ಕೆ ಮಾಡಿಕೊಳ್ಳೋದು. ಸೊ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಡಿಮೆ ಕಾರ್ಯಭಾರ ಹೊಂದಿರುವ ವಿಷಯಗಳ ಉಪನ್ಯಾಸಕರನ್ನು ಜಿಲ್ಲೆಯ ಇತರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ನಿಯೋಜಿಸಿದ ನಂತರ ಉಳಿಕೆ ಹುದ್ದೆಗಳಿಗೆ ಅತಿಥಿ ಉಪನ್ಯಾಸಕರ ನೇಮಕ ಮಾಡೋದು. ಫಸ್ಟು ಪರ್ಮನೆಂಟ್ ಒಂದು ಲೆಕ್ಚರರ್ಸ್ ಅಂತ ಏನಿರ್ತಾರೋ ಅವರಿಗೆ ಹಂಚಿಕೆಯನ್ನು ಮಾಡ್ತಾರೆ ಕಾರ್ಯಭಾರವನ್ನು. ಅದಾದಮೇಲೆ ಉಳ್ಕೊಂಡಾಗ ಏನಾಗುತ್ತೆ, ಇಲ್ಲಿ ಅದನ್ನು ಫುಲ್ಫಿಲ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡೋದು. ಇದು ಸೊ ನಿಬಂಧನೆಯಲ್ಲಿ ಇದೆ ಇಲ್ಲಿ, ಆಯಿತಾ. ನೆಕ್ಸ್ಟು, ಉಪನ್ಯಾಸಕರಲ್ಲಿ ಇಲ್ಲದಿರುವ ಕಡೆ ಹಾಗೂ ನಿಯೋಜನೆಯಂತಹ ಬದಲಿ ವ್ಯವಸ್ಥೆ ಮಾಡಲು ಸಾಧ್ಯವಿಲ್ಲದಿರುವ ಕಡೆ ಮಾತ್ರ ಅತಿಥಿ ಉಪನ್ಯಾಸಕರನ್ನು ಉಪಯೋಗಿಸಿಕೊಳ್ಳಬೇಕು ಅಂತ. ಅಂದರೆ ಎಲ್ಲವೂ ಸೌಲಭ್ಯ ಇದ್ದರೆ ಅಲ್ಲಿ ತಗೊಳ್ಳಂಗಿಲ್ಲ ಅತಿಥಿ ಉಪನ್ಯಾಸಕರನ್ನು. ಏನು ಹೇಳಿದರೆ, ಎಲ್ಲಿ ಪರ್ಮನೆಂಟ್ ಲೆಕ್ಚರರ್ಸ್ ಇಲ್ವೋ ಅಂಥ ಕಡೆ ನಿಯೋಜನೆ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು, ಅಂದರೆ ಸಾಧ್ಯ ಆಗೋದೇ ಇಲ್ಲ ಅಂತ ಅಂಥ ಕಡೆ ಮಾತ್ರ ಏನು ಮಾಡಬೇಕು, ಅತಿಥಿ ಉಪನ್ಯಾಸಕರನ್ನ ಯೂಸ್ ಮಾಡ್ಕೊಳ್ಬೇಕು ಅಂತ ಹೇಳಿದರೆ ಇಲ್ಲಿ. ನೆಕ್ಸ್ಟು ಮತ್ತೊಂದು ಪಾಯಿಂಟಲ್ಲಿ ಮೆನ್ಷನ್ ಮಾಡಿದರೆ ಇಲ್ಲಿ, ಅಂದರೆ ಸ್ಟೇಟ್ ಗೌರ್ಮೆಂಟ್ ಬಿಟ್ಟಿರ್ತಕ್ಕಂಥ ಆದೇಶದ ಪ್ರತಿಯಲ್ಲಿ ಏನು ಪಾಯಿಂಟ್ಸ್ ಇದೆ ಆ ಎಲ್ಲ ಪಾಯಿಂಟ್ಸು ನಿಮ್ಗೆ ಹೇಳ್ತಾ ಇರೋದು ಇಲ್ಲಿ. ಮಂಜೂರಾದ ಖಾಲಿ ಇರುವ ಉಪನ್ಯಾಸಕರ ಹುದ್ದೆಗಳಿಗೆ ಹಾಗೂ ಸಂಯೋಜನೆಯನ್ನು ಮಂಜೂರು ಮಾಡಿ ಹುದ್ದೆ ಮಂಜೂರಾಗದ ವಿಷಯಗಳಿಗೆ ಮಾತ್ರ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಉಪಯೋಗಿಸಿಕೊಳ್ಳತಕ್ಕದ್ದು ಅಂತ. ಅಂದರೆ ಏನು ಹೇಳಿದ್ರೆ ಯಾವುದನ್ನು ಮಂಜೂರು ಮಾಡಿ, ಅಂದರೆ ಪರ್ಮನೆಂಟ್ ಲೆಕ್ಚರರ್ಸ್ನ ಮಂಜೂರು ಮಾಡಿ ಅದಾದ ನಂತರದಲ್ಲಿ ಉಳ್ಕೊಂಡಂಥ ಹುದ್ದೆಗಳೇನು ಬರುತ್ತೆ, ಸೊ ಅಲ್ಲಿಗೆ ಈ ಉಪನ್ಯಾಸಕ ಹುದ್ದೆಗಳನ್ನು ಮಂಜೂರು ಮಾಡಬೇಕು, ತಗೊಳ್ಬೇಕು ಅಂತ. ಪ್ರತಿ ಅತಿಥಿ ಉಪನ್ಯಾಸಕರಿಗೆ ವಾರದಲ್ಲಿ ಗರಿಷ್ಠ 10 ಗಂಟೆಗಳ ಕಾಲ ಕಾರ್ಯಭಾರವನ್ನು ಮಾತ್ರ ನಿರ್ವಹಿಸಲು ಅನುಮತಿ ನೀಡಬಹುದು, 10 ಅವರ್ಸ್ ಒಂದು ವೀಕಲ್ಲಿ. ಸೊ ಯಾವುದೇ ಕಾಲೇಜಿನಲ್ಲಿ ಪ್ರತಿ ವಿಷಯದಲ್ಲಿ ವಾರದಲ್ಲಿ 10ರಿಂದ 12 ಗಂಟೆಗಳಿಗಿಂತ ಹೆಚ್ಚು ಕಾರ್ಯಭಾರವಿದ್ದಲ್ಲಿ ಇಬ್ಬರು ಅತಿಥಿ ಉಪನ್ಯಾಸಕರನ್ನು ಉಪಯೋಗಿಸಿಕೊಳ್ಳಬಹುದು. ಅಂದರೆ ಜಾಸ್ತಿ ಇದ್ದರೆ ಸೊ ಆ ವರ್ಕಿಂಗ್ ಸ್ಕೆಡ್ಯೂಲ್, ವರ್ಕಿಂಗ್ ಡ್ಯೂರೇಷನ್ ಇರುತ್ತೆ ಆ ಟೈಮು, ಅದಕ್ಕಿಂತ ಜಾಸ್ತಿ ಇದ್ದರೆ ಖಂಡಿತವಾಗ್ಲೂ ಅಲ್ಲಿ ಇಬ್ಬರು ಅತಿಥಿ ಉಪನ್ಯಾಸಕರನ್ನು ತಗೊಂಡು ವರ್ಕ್ ಮಾಡಿಸ್ಲಿಕ್ಕೆ ಅವಕಾಶ ಇದೆ ಅಂತ. ಸೊ ಹಾಗೆ ಸ್ಕಾಲ್ ಆಫ್ ಮಾಡ್ತೀನಿ ನಾನು. ನೋಡಿ, ಇಲ್ಲಿ ಮತ್ತೊಂದು ಪಾಯಿಂಟ್ ಇದೆ, that is ಈ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂ ಉಪನ್ಯಾಸಕರ ನೇಮಕಾತಿ ಆಗುವವರೆಗೂ ಅಥವಾ 2024-25ನೇ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೂ ಇವೆರಡರಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಮಾತ್ರ ಬಳಸಿಕೊಳ್ಳತಕ್ಕದ್ದು ಅಂತ ನಾನು ಆರಂಭದಲ್ಲೇ ಹೇಳಿದೆ. ಪರ್ಮನೆಂಟ್ ಅವ್ರು ಬಂತು ಅಂದರೆ ಇಮಿಡಿಯೇಟು ಹುದ್ದೆ ಬಿಡಬೇಕಾಗುತ್ತೆ ನಾವು, ಅಥವಾ ಬೇರೆ ಬೇರೆ ಏಜೆನ್ಸಿ ಏನಾದ್ರು ಬಂತು ಅಂತಂದಾಗ ಏನಾಗುತ್ತೆ, ಹುದ್ದೆಯನ್ನು ಬಿಡಬೇಕಾಗತ್ತೆ. ನೋಡಿ, ಅದನ್ನು ಹೇಳಿದ್ದಾರೆ ಇಲ್ಲಿ. ಸೊ ಒಂದು ಕಾಯಂ ಉಪನ್ಯಾಸಕರ ನೇಮಕಾತಿ ಆಗುವವರೆಗೆ ಅಥವಾ 2024-25ನೇ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ. ಯಾರು ಬರಲಿಲ್ಲ ಅಂದರೆ ಇಡೀ ವರ್ಷ ಸರ್ವಿಸ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಏನಾದರೂ ಮಧ್ಯದಲ್ಲಿ ರಿಕ್ರೂಟ್ಮೆಂಟ್ ಮಾಡಿರೋ ಬಂತು ಅಂದಾಗ ಏನಾಗುತ್ತೆ, ಆ ಹುದ್ದೆಯನ್ನು ಬಿಡಬೇಕಾಗಿರುತ್ತೆ. ಇದೊಂದು ಕಂಡೀಷನ್ಸ್ ಇರುತ್ತೆ ಅಲ್ಲಿ. ಸರ್ಕಾರದ ನಿಯಮಗಳಲ್ಲಿ ಈ ಅವಧಿಯಲ್ಲಿ ಕಾಯಂ ಉಪನ್ಯಾಸಕರು ನೇಮಕಾತಿ ಹೊಂದಿ ಕರ್ತವ್ಯಕ್ಕೆ ಹಾಜರಾದ ತಕ್ಷಣದಿಂದ ಅತಿಥಿ ಉಪನ್ಯಾಸಕರ ಕಾರ್ಯನಿರ್ವಹಣೆಯು ತಂತಾನೆ ರದ್ದಾಗುತ್ತದೆ. ಸೊ ಇದೇ ಒಂದು ನಿಬಂಧನೆ ಅಥವಾ ಕಂಡೀಷನ್ನು ಗೆಸ್ಟ್ ಟೀಚರ್ಸ್ಗೂ ಅದು ಅಪ್ಲಿಕೇಬಲ್ ಆಗುತ್ತೆ ಅಂತ. ಪರ್ಮನೆಂಟ್ ಟೀಚರ್ ಅಥವಾ ಪರ್ಮನೆಂಟ್ ಲೆಕ್ಚರರ್ಸ್ ಬಂತು ಅಂತಂದರೆ ಇಮಿಡಿಯೇಟು ಆ ಒಂದು ಅತಿಥಿ ಉಪನ್ಯಾಸಕರ ಹುದ್ದೆ ಅಥವಾ ಅತಿಥಿ ಶಿಕ್ಷಕರ ಹುದ್ದೆ ಅದು ತನಗೆ ತಾನೇ ಅದು ರದ್ದಾಗುತ್ತೆ ಅಂತ. ಸೊ ನೆಕ್ಸ್ಟು, ಪ್ರಾಚಾರ್ಯರ ಬೋಧನಾ ವಿಷಯವೇ ಇರತಕ್ಕಂಥ ಹುದ್ದೆ ಖಾಲಿ ಇದ್ದಲ್ಲಿ ಅಂತಹ ಹುದ್ದೆಯ ಕಾರ್ಯಭಾರವು ವಾರದಲ್ಲಿ 10 ಗಂಟೆಗೆ ಮೀರದಿದ್ದಲ್ಲಿ, ಅಂದರೆ ಪ್ರಿನ್ಸಿಪಲ್ ಅಂತ ಯಾರು ಇರ್ತಾರೆ ಪದವಿ ಪೂರ್ವ ಕಾಲೇಜುಗಳಲ್ಲಿ, ಅವರ ಸಬ್ಜೆಕ್ಟೇ ಅಂದರೆ ಅವ್ರು ಟೀಚ್ ಮಾಡ್ತಕ್ಕಂಥ ಹುದ್ದೆನೇ ಖಾಲಿ ಇದ್ದಾಗ ಅಂಥ ಒಂದು ಹುದ್ದೆಯ ಒಂದು ಕಾರ್ಯಭಾರ, ಒಂದು ವರ್ಕು, ಸೊ ಒಂದು ವೀಕಲ್ಲಿ 10 ಗಂಟೆಗೂ ಮೀರದಿದ್ದಲ್ಲಿ ಅಂತ, 10 ಗಂಟೆ ಮೀರದಂದ್ರೆ 10 ಗಂಟೆ ಒಳಗೆ ಅಂತ. ಸೊ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಬಳಸುವಂತಿಲ್ಲ ಅಂತ. 10 ಗಂಟೆ ಮೀರಿದ್ರೆ ಬಳಸ್ಕೋಬೋದು ಅಂತ, 10 ಗಂಟೆ ಒಳಗಡೆ ಇದ್ದರೆ ಸೊ ಗೆಸ್ಟ್ ಲೆಕ್ಚರರ್ಸನ್ನು ಯೂಸ್ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟು ಪಾಯಿಂಟ್ ನಂಬರ್ 10 ಹೇಳಿದ್ದಾರೆ ಇಲ್ಲಿ, ಆಯಾ ವಿಷಯದಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಲು ಒಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ಮುಂದೆ ಬಂದಲ್ಲಿ ಅಂತಹವರ ಪೈಕಿ ಸ್ನಾತಕೋತ್ತರ ಪದವಿಯಲ್ಲಿ ಹೆಚ್ಚಿನ ಅಂಕ ಪಡೆದವರನ್ನು ಆಯಾ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಕಾಲೇಜಿನ ಹಿರಿಯ ಉಪನ್ಯಾಸಕರು ಇರತಕ್ಕಂಥ ಸಮಿತಿಯ ಮೂಲಕ ಆಯ್ಕೆ ಮಾಡಿಕೊಟ್ಟತಕ್ಕದ್ದು ಅಂತ. ಅಂದರೆ ಒಂದೇ ಸಬ್ಜೆಕ್ಟ್ಗೆ ಹಲವಾರು ಜನ ಬಂದಾಗ ನೋಡಬೇಕು, ಅವ್ರ ಎಕ್ಸ್ಪೀರಿಯನ್ಸ್ ನೋಡಬೇಕಾಗುತ್ತೆ, ಮೆರಿಟ್ ಸ್ಕೋರ್ ಪರ್ಸೆಂಟೇಜ್ ನೋಡಬೇಕಾಗುತ್ತೆ. ಅವೆಲ್ಲ ನೋಡಿಕೊಂಡು ಆ ಕಾಲೇಜಿನ ಪ್ರಾಚಾರ್ಯರಾಗಿರಲಿ ಮತ್ತು ಕಾಲೇಜಿನ ಹಿರಿಯ ಉಪನ್ಯಾಸಕರು, senior I think PU lecturers ಅಂತ ಏನಿರ್ತಾರೆ ಅವರು ಅದನ್ನು ಇಲ್ಲಿ ಆಯ್ಕೆ ಮಾಡಲಿಕ್ಕೆ ಅವಕಾಶ ಇದೆ ಅಂತ. ಇದೇ ರೂಲನ್ನು ಗೆಸ್ಟ್ ಟೀಚರ್ಸ್ ಸುತ್ತೋಲೆ ಬಿಡುಗಡೆ ಮಾಡ್ತಾರಲ್ಲ, ಅವೆಲ್ಲವನ್ನು ಹಿಂಗೆ ಮೆನ್ಷನ್ ಮಾಡಿಬಿಡ್ಬೇಕು. ಅವಾಗ ಅದನ್ನ ಇಟ್ಕೊಂಡು ಕ್ವಶನ್ ಮಾಡ್ಬೋದು, ಇಲ್ಲಾಂದರೆ ಮನ್ಸಿಗೆ ಬಂದಾಗ ಆಯ್ಕೆ ಮಾಡ್ತಾರೆ ಇಲ್ಲಿ. ನೆಕ್ಸ್ಟು, ಅತಿಥಿ ಉಪನ್ಯಾಸಕರಿಗೆ ನೀಡುವ ಗೌರವಧನವನ್ನು ವೇತನ ಲೆಕ್ಕ ಶೀರ್ಷಿಕೆ 2000 ನೋಡಿ ಅದೊಂದು ನಂಬರ್ ಕೊಟ್ಟಿರ್ತಾರೆ ಪ್ರತಿಯೊಂದು ಲೆಕ್ಕ ಶೀರ್ಷಿಕೆಗೂ ಗೌರವಧನ ಕೊಡಬೇಕಾದ್ರೆ, ಸೊ ಅದರ ಅಡಿಯಲ್ಲೇ ಭರಿಸಬೇಕು, ಸಂಬಳ ಕೊಡಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟು ಪಾಯಿಂಟ್ ನಂಬರ್ 12 ಈಗ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಬಳಸಿಕೊಳ್ಳುವಾಗ ಅವರಿಗೆ ಸಕ್ಷಮ ಪ್ರಾಧಿಕಾರದ ಆದೇಶವಿಲ್ಲದೆ ಯಾವುದೇ ಆದೇಶವನ್ನು ನೀಡಬಾರದು ಅಂತ. ಅಂದರೆ ಅವರೇ ಓನಾಗಿ ಯಾವುದೇ ಆದೇಶವನ್ನು ಕೊಡಂಗಿಲ್ಲ ಅಂತ, ಅದಕ್ಕೆಲ್ಲ ರೂಲ್ಸ್ ಇರುತ್ತೆ, ಆ ಬೇಸ್ ಮೇಲೆ ಆಗಬೇಕು ಅಂತ. ಇವರ ಹೆಸರುಗಳನ್ನು ಕಾಯಂ ಸಿಬ್ಬಂದಿ ಹಾಜರಾತಿಯಲ್ಲಿ ನಮೂದು ಮಾಡಬಾರ್ದು. ಅಂದರೆ ಪ್ರತ್ಯೇಕವಾಗಿ ಅವರಿಗೆ ಒಂದು I think ವಹಿಯನ್ನು ನಿರ್ವಹಣೆ ಮಾಡಬೇಕು ಮತ್ತು ಗೌರವಧನ ಕೊಟ್ಟಿದ್ದಕ್ಕೆ ಒಂದು ಸೂಕ್ತ ರಸೀದಿಯನ್ನು ಪಡ್ಕೊಳ್ಬೇಕು, ನಾವು ಇಷ್ಟು ಸಂಬಳವನ್ನು ಅವ್ರಿಗೆ ಅಲಾಟ್ ಮಾಡಿಕೊಟ್ಟಿದ್ದೀವಿ ಅಂತ. ಸೊ ಈ ರೀತಿ ನೇಮಕ ಮಾಡಿಕೊಂಡಂಥ ಉಪನ್ಯಾಸಕರಿಗೆ ಯಾವುದೇ ರೀತಿಯ ಸೇವಾ ಪ್ರಮಾಣ ಪತ್ರ ನೀಡಬಾರದು. ಎಲ್ಲೂ ಇಲ್ಲ, ಇದು ಆ್ಯಕ್ಟಲ್ಲೇ ಮಾಡಿಲ್ಲ ಅವರು, ಮಾಡಿದರೆ ಯೂಸ್ ಆಗ್ತೈತೇನೋ. ಈಗ ಪ್ರೈಮರಿ ಹೈಸ್ಕೂಲಲ್ಲಿ ವರ್ಕ್ ಮಾಡಿದ್ರು ಸೇವಾ ಪ್ರಮಾಣ ಪತ್ರ ಕೊಡಲ್ಲ, ಈವನ್ PU ಲೆವೆಲಲ್ಲಿ ವರ್ಕ್ ಮಾಡಿದ್ರು ಅದಕ್ಕೆ ಯಾವುದೇ ರೀತಿಯ ಸೇವಾ ಪ್ರಮಾಣ ಪತ್ರ ಕೊಡಲ್ಲ ಅಂತ. ಹಾಗೂ ಸೇವಾ ಪುಸ್ತಕ ತೆರೆಯಬಾರದು. ಅಲ್ಲದೆ ಹಾಜರಾತಿಯನ್ನು ಪ್ರತ್ಯೇಕವಾಗಿ ಪ್ರಾಚಾರ್ಯ ನಿರ್ವಹಿಸಬೇಕು ಅಂತ. ಅಂದರೆ ಇವರು ಹಾಜರಾತಿ ವಹಿಯನ್ನು ಸಪ್ರೇಟಾಗಿ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟು 14th, ಯಾವುದೇ ಸರ್ಕಾರಿ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವವರನ್ನು ಅತಿಥಿ ಉಪನ್ಯಾಸಕರಾಗಿ ನೇಮಿಸಿಕೊಳ್ಳತಕ್ಕದ್ದಲ್ಲ ಅಂತ. ಅಂದರೆ ಈಗ ಆಲ್ರೆಡಿ ವರ್ಕ್ ಮಾಡ್ತಿರೋರನ್ನ ನೇಮಕ ಮಾಡ್ಕೊಳ್ಳಂಗಿಲ್ಲ ಅಂತ ಅಲ್ಲಿ, ಆಯಿತಾ, ಬೇರೆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರತಕ್ಕಂಥವ್ರನ್ನ. ಸೊ ಈ ರೀತಿ ಆಯ್ಕೆಯಾಗುವ ಅತಿಥಿ ಉಪನ್ಯಾಸಕರು ಅತಿಥಿ ಉಪನ್ಯಾಸಕರಾಗಿ ಸಲ್ಲಿಸುವ ಸೇವೆ ಇತರ ಯಾವುದೇ ಸರ್ಕಾರಿ ಸೇವಾ ಸಕ್ರಮಾತಿಗೆ ಪರಿಗಣಿಸತಕ್ಕದ್ದಲ್ಲ. Guest lecturer is a guest lecturer ಅಂತ, ಬೇರೆ ಯಾವುದಕ್ಕೂ ಅದನ್ನು ಕನ್ಸಿಡರ್ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ದೀರ್ಘಾವಧಿ ರಜೆಯಿಂದ ಉಂಟಾಗುವ ಖಾಲಿ ಹುದ್ದೆಗೆ ಅಥವಾ ಅನಧಿಕೃತ ಗೈರು ಹಾಜರಿಯಿಂದ ಉಂಟಾಗುವ ಖಾಲಿ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳಬಾರದು ಅಂತ ಇದೆ ಇಲ್ಲಿ. ಅಂದರೆ ನಂಬರ್ ಆಫ್ ಲೀವ್ ಜಾಸ್ತಿ ಆದಾಗ ಅನಧಿಕೃತವಾಗಿ ಗೈರು ಹಾಜರಾತಿಯಿಂದ ಉಂಟಾಗ್ತಕ್ಕಂಥ ಖಾಲಿ ಹುದ್ದೆ ಇದ್ದರೆ ಅಲ್ಲಿ ಯಾವುದೇ ಕಾರಣಕ್ಕೂ ನೇಮಕ ಮಾಡಿಕೊಳ್ಳೋಕೆ ಬರಲ್ಲ ಅಂತ ಸಿಚುವೇಶನ್ ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟು ಪಾಯಿಂಟ್ ನಂಬರ್ 17ನಲ್ಲಿ ನೇಮಕ ಮಾಡಿಕೊಂಡ ಅತಿಥಿ ಉಪನ್ಯಾಸಕರ ವಿವರಗಳನ್ನು ಮಾತ್ರ ಕಡ್ಡಾಯವಾಗಿ ಜಿಲ್ಲಾ ಉಪನಿರ್ದೇಶಕರಿಗೆ ಕಳುಹಿಸತಕ್ಕದ್ದು ಅಂತ DDPI ಕಳಿಸಬೇಕು. ಈ ಕಚೇರಿಗೆ ಯಾವುದೇ ಅಡಕವನ್ನು ಕಳುಹಿಸಕೂಡದು, ಬೇರೆ ಯಾವುದೇ ಫೈಲನ್ನು ಸಬ್ಮಿಟ್ ಮಾಡೋಂಗಿಲ್ಲ. ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಡಿಮೆ ಕಾರ್ಯಭಾರವಿರುವ ವಿಷಯಗಳ ಉಪನ್ಯಾಸಕರುಗಳನ್ನು ಜಿಲ್ಲೆಯ ಅವಶ್ಯಕ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಾರ್ಯಭಾರ ಸರಿದೂಗಿಸಲು ತಿಳಿಸಿದೆ ಅಂತ. ಸಂಬಂಧಪಟ್ಟಂಥ ಕಾಲೇಜಿನ ಪ್ರಾಂಶುಪಾಲರುಗಳು ಸದರಿ ಮಾಹಿತಿಯನ್ನು ಜಿಲ್ಲಾ ಉಪನಿರ್ದೇಶಕರಿಗೆ ಒದಗಿಸತಕ್ಕದ್ದು. ಏನೀಗ ಆದೇಶವನ್ನು ಮಾಡಿದ್ದಾರೆ, ಇಮಿಡಿಯೇಟ್ ಅದನ್ನು ಓದಿಕೊಂಡು ಸೊ DDPI ಆಫೀಸ್ಗೆ ಸಬ್ಮಿಟ್ ಮಾಡಬೇಕು. ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅಂತ ಅವ್ರಿಗೆ ಅಲ್ಲಿ ಕೊಡಬೇಕಾಗುತ್ತೆ ಮಾಹಿತಿಯನ್ನು, ಅವರು ಅದನ್ನು ನೆಕ್ಸ್ಟ್ ವೆರಿಫೈಡ್ ಮಾಡ್ತಾರೆ ನೆಕ್ಸ್ಟು, ಆಯಿತಾ. ಸೊ ನೆಕ್ಸ್ಟು ಪಾಯಿಂಟ್ ನಂಬರ್ 19ನಲ್ಲಿ ಇರ್ವಿಗೋ, ಕಡಿಮೆ ಕಾರ್ಯಭಾರವಿರುವ ವಿಷಯಗಳ ಉಪನ್ಯಾಸಗಳನ್ನು ಬೇರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸರಿದೂಗಿಸಲು ಲಭ್ಯವಿಲ್ಲದ ಪಕ್ಷದಲ್ಲಿ ಅಂತಹ ಉಪನ್ಯಾಸಗಳ ಮಾಹಿತಿಯನ್ನು ಇಲಾಖೆಗೆ ತಪ್ಪದೇ ಸಲ್ಲಿಸತಕ್ಕದ್ದು ಅಂತ. ನೋಡಿ, ಇದೊಂದು ಪಾಯಿಂಟ್, it's very important. ಎಲ್ಲಿ ಕಡಿಮೆ ಕೆಲಸ ಇದೆಯೋ ಈ ಕಡಿಮೆ ಕಾರ್ಯಭಾರ ಇರತಕ್ಕಂಥ ವಿಷಯಗಳ ಉಪನ್ಯಾಸಗಳು ಅಂದರೆ ಒಂದು ಸಬ್ಜೆಕ್ಟ್ ಟೀಚ್ ಮಾಡ್ತಾ ಇರ್ತಾರೆ, ಅವ್ರು ಮಾಡ್ತಕ್ಕಂಥ ಅವಧಿ ತುಂಬ ಕಡಿಮೆ ಇರುತ್ತೆ. ಅಂಥ ಟೈಮಲ್ಲಿ ಬೇರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸರಿದೂಗಿಸಲು ಲಭ್ಯವಿಲ್ಲದ ಪಕ್ಷದಲ್ಲಿ, ಸೊ ಬೇರೆ ಪದವಿ ಪೂರ್ವ ಕಾಲೇಜಿಗೆ ಅವರನ್ನು ನಿಯೋಜನೆ ಮಾಡಲಿಕ್ಕೆ ಸರಿದೂಗಿಸಲಿಕ್ಕೆ ಆಗದೇ ಇದ್ದಾಗ ಲಭ್ಯವಿಲ್ಲದ ಪಕ್ಷದಲ್ಲಿ ಇಮ್ಮಿಡಿಯೇಟು ಅಂಥ ಉಪನ್ಯಾಸಕರ ಅತಿಥಿ ಉಪನ್ಯಾಸಕರ ಮಾಹಿತಿಯನ್ನು ಇಲಾಖೆಗೆ ತಪ್ಪದೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ ಇಲ್ಲಿ. ನೆಕ್ಸ್ಟು ಪಾಯಿಂಟ್ ನಂಬರ್ 20ಯಲ್ಲಿ ಕಡಿಮೆ ಕಾರ್ಯಭಾರವಿರುವ ವಿಷಯಗಳ ಉಪನ್ಯಾಸಕರುಗಳನ್ನು ಜಿಲ್ಲೆಯ ಅವಶ್ಯಕ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಾರ್ಯಭಾರ ಸರಿದೂಗಿಸಲು ಸಂಬಂಧಿಸಿದ ಕಾಲೇಜಿನ ಪ್ರಾಂಶುಪಾಲರುಗಳು ಮಾಹಿತಿಯನ್ನು ಜಿಲ್ಲಾ ಉಪನಿರ್ದೇಶಕರಿಗೆ ಒದಗಿಸದಿದ್ದಲ್ಲಿ ಅಂತಹ ವಿಷಯಗಳ ಉಪನ್ಯಾಸಕರನ್ನು ಜಿಲ್ಲಾ ಉಪನಿರ್ದೇಶಕರು ಕಾರ್ಯಭಾರ ಸರಿದೂಗಿಸಲು ಬಳಸಿಕೊಳ್ಳದೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಂಡು ಅತಿಥಿ ಉಪನ್ಯಾಸಕರ ಗೌರವಧನವನ್ನು ದುರುಪಯೋಗಪಡಿಸಿಕೊಳ್ಳುವುದು ಕಂಡುಬಂದಲ್ಲಿ ಅಂತಹ ಅಧಿಕಾರಿಗಳ ಮೇಲೆ ನಿಯಮಾನುಸಾರ ಶಿಸ್ತು ಕ್ರಮ ಜರುಗಿಸಲು ಸರ್ಕಾರಕ್ಕೆ ಶಿಫಾರಸು ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಸೊ ಮಿಸ್ಯೂಸ್ ಮಾಡೋಂಗಿಲ್ಲ ಅಂತ. ಅವರು ಏನು ಈಗ ಒಂದು ಮಹತ್ವದ ಆದೇಶದಲ್ಲಿ ಏನೆಲ್ಲ ಹೇಳಿದರೆ, ನಂಬರ್ ಎಷ್ಟು ತಗೊಳ್ಬೇಕು ಅಂತ, ಸೊ ಹೆಂಗೆ ಆಯ್ಕೆ ಮಾಡ್ಕೊಳ್ಬೇಕು, ಯಾರನ್ನ ಎಲ್ಲಿಗೆ ಆಯ್ಕೆ ಮಾಡ್ಕೊಳ್ಬೇಕು, ಕಾರ್ಯಭಾರದ ಏನು, ಸೊ ಕಾರ್ಯಭಾರ ಕಡಿಮೆ ಅಂದರೆ ನೆಕ್ಸ್ಟ್ ಏನು ಮಾಡಬೇಕು, ಇವೆಲ್ಲ ಏನಿದೆ ಆಸ್ ಪರ್ ರೂಲ್ಸೇ ಮಾಡಬೇಕು ಅಂತ. ಅವರು ಮನಸ್ಸಿಗೆ ಬಂದಾಗ ಮಾಡಿಕೊಂಡು ಅತಿಥಿ ಉಪನ್ಯಾಸಕರ ಗೌರವಧನವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಅವ್ರ ಮೇಲೆ ಶಿಸ್ತಿನ ಒಂದು ಕಾನೂನು ಕ್ರಮವನ್ನು ಜರುಗಿಸ್ತೀವಿ ಅಂತ ಹೇಳಿದ್ದಾರೆ ಇಲ್ಲಿ, ಆಯಿತಾ? ಅಂದರೆ ಮೇಯ್ನು ಆ PU ಕಾಲೇಜಿನ ಪ್ರಾಂಶುಪಾಲರು ನೇರವಾಗಿ ಹೊಣೆ ಅಂತ ಹೇಳಿದ್ದಾರೆ ಅದಕ್ಕೆ. ಸೊ ನೆಕ್ಸ್ಟು 21ನೇ ಪಾಯಿಂಟ್ ನೋಡೋಣ ಇಲ್ಲಿ. Here we go. ಈ ಹಿಂದಿನ ಶೈಕ್ಷಣಿಕ ಸಾಲಿನಲ್ಲಿ ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡಿಕೊಳ್ಳುವಾಗ ಸರ್ಕಾರದ ನಿಯಮಗಳನ್ನು ಹಾಗೂ ಇಲಾಖೆಯ ನಿರ್ದೇಶನವನ್ನು ಪಾಲಿಸದೆ, ನೋಡಿ ಮುಂಚೆ ಇದು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಮಾಡಿದಾಗ ಏನಾಗಿದೆ, ಇಲ್ಲಿ ಉಪನ್ಯಾಸಕರನ್ನ ಅತಿಥಿ ಉಪನ್ಯಾಸಕರ ನೇಮಕಾತಿ ಮಾಡ್ಕೊಳ್ತಕ್ಕಂಥ ಟೈಮಲ್ಲಿ ಸರ್ಕಾರದ ನಿಯಮಗಳನ್ನು ಮತ್ತು ಇಲಾಖೆಯ ನಿರ್ದೇಶನವನ್ನು ಪಾಲನೆ ಮಾಡದೆ, ಫಾಲೋ ಅಪ್ ಮಾಡದೆ, ಅಂದರೆ ಕಾರ್ಯಭಾರವನ್ನು ಸರಿದೂಗಿಸದೆ ಅಥವಾ ಅವಶ್ಯಕತೆ ಇಲ್ಲದೆ ಇರುವ ಕಾಲೇಜುಗಳಿಗೂ, ಸೊ ಎಲ್ಲಿಗೆ ಅವಶ್ಯಕತೆ ಇದೆ ಅಲ್ಲಿಗೆ ಕಳಿಸ್ಬೇಕಾಗತ್ತೆ, ನಿಯೋಜನೆ ಮಾಡಬೇಕಾಗತ್ತೆ. ಅವಶ್ಯಕತೆ ಇಲ್ಲದೆ ಇರತಕ್ಕಂಥ ಕಾಲೇಜುಗಳಿಗೆ ಏನು ಮಾಡಿದ್ರೆ ಅಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಮಾಡಿ ಗೌರವಧನವನ್ನೇ ಕೊಟ್ಟಿರ್ತಲ್ಲಿ ಲಾಸ್ಟ್ ಟೈಮ್ ಕೊಟ್ಟಿದ್ರಂತೆ ಈಗ. ಸೊ ವಿತರಿಸೋದು ಗುರುತರವಾದಂಥ ಆಪಾದನೆಗಳನ್ನು, ದೂರುಗಳನ್ನು ಅನೇಕ ಜಿಲ್ಲಾ ಉಪನಿರ್ದೇಶಕರ ಮೇಲೆ ಇಲಾಖೆಯಲ್ಲಿ ಸ್ವೀಕೃತಗೊಂಡಿದೆ. ಅವ್ರ ಮೇಲೆ ಕಂಪ್ಲೇಂಟ್ಸು ಆಗಿದೆ ಅಂತ, ಹಿಂಗೆಲ್ಲ ಇಲ್ಲಿಗಲ್ ಆಗಿ ಮಾಡಿಬಿಟ್ಟು ನಾವೇನು ಹೇಳಿದ ಅದನ್ನು ಮಾಡದೆ ಮನಸ್ಸು ಬಂದಾಗ ಮಾಡಿರೋದ್ರಿಂದ ಅವ್ರ ಮೇಲೆ ಒಂದಷ್ಟು ದೂರುಗಳು ದಾಖಲಾಗಿದೆ ಅಂತ. ಸೊ ಈ ಹಿನ್ನೆಲೆಯಲ್ಲಿ, ಸೊ ಹಂಗೆ ಸ್ಕಾಲ್ ಆಫ್ ಮಾಡ್ಬಿಡ್ತೀನಿ ನಾನೀಗ. ಈ ಹಿನ್ನೆಲೆಯಲ್ಲಿ ಸದರಿ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರದ ನಿಯಮ ಹಾಗೂ ಇಲಾಖೆಯ ನಿರ್ದೇಶನಗಳನ್ನು ಪಾಲಿಸಲು ಆದೇಶಿಸಿದೆ. ತಪ್ಪಿದಲ್ಲಿ ಏನು ಮಾಡಬೇಕು, ಅಂತಹ ಜಿಲ್ಲಾ ಉಪನಿರ್ದೇಶಕರು ಪ್ರಾಂಶುಪಾಲರ ಮೇಲೆ ನಿಯಮಾನುಸಾರ ಸರ್ಕಾರಕ್ಕೆ ಶಿಸ್ತು ಕ್ರಮ ಜರುಗಿಸಲು ಸರ್ಕಾರಕ್ಕೆ ಶಿಫಾರಸು ಮಾಡಲಾಗುವುದು ಅಂತ ಹೇಳಿದ್ದಾರೆ. ಸೊ ಇದುವರೆಗೂ ನಾನು ಏನು ಹೇಳಿದೆ, ಸುಮಾರು ಒಂದು 21 ಪಾಯಿಂಟನ್ನು ಅವೆಲ್ಲವೂ ಕೂಡ ನೋಡಿ, ಇದು ಸೊ ಗೌರ್ಮೆಂಟಿಂದ ಬಿಟ್ಟಿರ್ತಕ್ಕಂಥ ಒಂದು ಆದೇಶ ಇದು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ. ಈ ಆದೇಶದಲ್ಲಿ ಏನೆಲ್ಲ ಪಾಯಿಂಟ್ಸ್ ಇದೆ ಎಲ್ಲವನ್ನ ಈಗ ನಾನೇ ನಿಮ್ಗೆ ಹೇಳ್ಬಿಡ್ತೀನಿ, ಏನು ತೊಂದರೆ ಇಲ್ಲ. ಇದೇ ಆದೇಶವನ್ನು ಈಗ ಡೌನ್ಲೋಡ್ ಮಾಡಿ ನನ್ನ ಟೆಲಿಗ್ರಾಮ್ ಚಾನಲ್ ಶೇರ್ ಮಾಡ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ಗೆ ಯಾರು ಇನ್ನೂ ಜಾಯ್ನ್ ಆಗಿಲ್ವೋ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಅವೈಲೇಬಲ್ ಇದೆ. ಸೊ ದಯಮಾಡಿ ಅದನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಸೊ ಅಲ್ಲಿ ನೀವು ಅತಿಥಿ ಉಪನ್ಯಾಸಕರ ಒಂದು ಈ ಆದೇಶವನ್ನು ನೀವು ಅಲ್ಲಿ ಮತ್ತೊಂದು ಸಲ ಓದ್ಕೊಳ್ಬೋದು, ಆಯಿತಾ? ಹಾಗೇನೇ TETಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಸಾಕಷ್ಟು ಅಪ್ಡೇಟ್ಸ್ ಬರ್ತಾ ಇರುತ್ತೆ ಡೈಲಿ, ಅದು ನಿಮಗೆ ತುಂಬ ಯೂಸ್ ಆಗುತ್ತೆ. ಆ ಒಂದು ಹಿನ್ನೆಲೆಯಲ್ಲೇ ಆ ಒಂದು ಚಾನಲ್ ಕ್ರಿಯೇಟ್ ಮಾಡೋದು. ಸೊ ಇದಿಷ್ಟು ಇವಾಗೇನು ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಬಿಡುಗಡೆ ಮಾಡಿದೆ. ಸುಮಾರು 4689 PU ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಮಾಡೋದ್ರ ಸಂಬಂಧಪಟ್ಟ ಹಾಗೆ ಅವೆಲ್ಲವನ್ನು ನಿಮಗೆ 10 to 15 ಮಿನಿಟ್ಸಲ್ಲಿ ಎಲ್ಲವನ್ನು ಹೇಳಿದ್ರಿ. ಸೊ ಧನ್ಯವಾದ. ಸಾಧ್ಯವಾದರೆ ಎಲ್ಲರಿಗೂ ಶೇರ್ ಮಾಡಿ. Thank you so much.